ಎಲ್ಲ ಬಿಡ್ಬೇಕಂತಲ್ಲ ಅಲ್ರಿ. ನಾಳಿಂದ ಎಲ್ಲ ಮನೆ ಬಿಟ್ಟು ನೀವು ನನ್ನಂಗ ಆಗ್ರಿ ಅಂದ್ರೆ ಗತಿ ಏನು ಹೇಳ್ರಿ? ಎಲ್ಲ ಮನೆ ಬಿಟ್ಟು ನನ್ನಂಗ ನೀವು ಎಲ್ಲ ಮನೆ ಬಿಟ್ಟು ಇರ್ರಿ ಅಂತ ಗತಿ ಏನು ಹೇಳ್ರಿ ನೋಡೋಣ. ಮನೆ ಬಿಡಬಾರ್ದು, ಮನೆಯೊಳಗೆ ಇರಬೇಕು. ಮನೆ ಬಿಡಬಾರ್ದು, ಮನೆಯೊಳಗೆ ಇರಬೇಕು. ಆದ್ರೆ ನಮ್ಮ ಮನಸ್ಸು ಯಾವಾಗಲೂ ಭಗವಂತನ ಪಾದ ಕಡೆ ಹರಿತಾ ಇರಬೇಕು. ನೀರಿನ ಮೇಲೆ ದೋಣಿ ತೇಲಬೇಕು, ನೀರಿನ ಮೇಲೆ ನೌಕೆ ಇರಬೇಕು, ಅದರ ನೌಕೆಯೊಳಗೆ ನೀರು ಬರಬಾರದು. ಹಂಗ ಸಂಸಾರದಲ್ಲಿ ನಾವಿರ್ಬೇಕು. ಸುತ್ತಮುತ್ತ ಕೋಟಿಗಟ್ಟಲೆ ಸಂಸಾರ, ಮಕ್ಕಳು ಬಂದು ಬಂದವರೆಲ್ಲರ ಮಧ್ಯದಲ್ಲೇ ಇರಬೇಕು. ಇಂಥ ಸಂಸಾರದಲ್ಲಿ ನೀರಿನ ಮೇಲೆ ತೇಲುವಂತ ನೌಕೆ ಒಳಗೆ ನೀರು ಹ್ಯಾಂಗಿಲ್ಲೋ, ಸಂಸಾರದಲ್ಲಿ ತೇಲುವಂತ ಈ ಬದುಕು ಇರ್ತೈತಿ ಅಲ್ಲ, ಸಂಸಾರದಲ್ಲೇ ಬದುಕು ತೇಲ್ತಾ ಇರಬೇಕು. ಅದರ ಒಳಗೊಂದು ಮನಸ್ಸು ಖಾಲಿ ಇರಬೇಕು. ಖಾಲಿ ಮನುಷ್ಯನೊಳಗೆ ಭಗವಂತನ ಭಕ್ತಿ ತುಂಬಿರ್ಬೇಕಲ್ಲ, ಇದಕ್ಕೆ ಜೀವನ ಅಂತ ಹೇಳ್ತಾರೆ. ಸಂಸಾರ ನಾವು ಹೆಂಗೆ ಮಾಡ್ಬೇಕು ಅಥವಾ ಸಂಸಾರದಲ್ಲಿ ನಾವು ಹೆಂಗಿರ್ಬೇಕು ಅನ್ನೋದು ಒಂದು ಎರಡು ಉದಾಹರಣೆ ಕೊಡ್ತೀನಿ, ಎಲ್ಲರೂ ಲಕ್ಷ ಕೊಟ್ಟು ಕೇಳ್ತೀರವ. ಚಿಕ್ಕು ಹಣ್ಣು ನೋಡೇರಿ ನೋಡೇರಿ? ಚಿಕ್ಕು ಹಣ್ಣಕ್ಕೆ ಬೀಜ ಎಷ್ಟಿರ್ತಾವ ಗೊತ್ತೈತ್ರಿ? ಎಲ್ಲ ಹಣ್ಣುಗಳಲ್ಲಿ ಅತಿ ಸಿಹಿ ಆದಂಥ ಹಣ್ಣಂದ್ರೆ ಚಿಕ್ಕು ಹಣ್ಣು, ಹೌದಿಲ್ರಿ? ಮಾವಿನ ಹಣ್ಣು ಒಂದಿಷ್ಟು ಹುಳಿ ಇರ್ಬೋದು, ಆದ್ರೆ ಚಿಕ್ಕುನ ಯಾವಾಗ ಹುಳಿ ಇರೋದಿಲ್ಲ. ಚಿಕ್ಕ ಹಣ್ಣ, ಚಿಕ್ಕು ಹಣ್ಣ ಬಹಳ ಒಳ್ಳೆ ಹಣ್ಣ. ಪ್ರಪಂಚ ಮಾಡಬೇಕು, ಪರಿವಾರ ಜೊತೆಗಿರಬೇಕು. ಬಡತನ ಇರಲಿ, ಸುಖ ಬರಲಿ, ದುಃಖ ಬರಲಿ, ಕೋಟಿಗಟ್ಟಲೆ ಇರಲಿ, ಕೂಲಿ ಮಾಡಿ ಬದುಕಲಿ. ಮನುಷ್ಯ ಈ ಜಗತ್ತಿನೊಳಗೆ ಒಬ್ಬನೇ ಬದುಕಲಿಕ್ಕೆ ಆಗೋದಿಲ್ಲ. ನಾಲ್ಕು ಜನರ ಜೊತೆಗೆ ಬಾಳುವಂತ ಈ ಸುಂದರವಾದಂಥ ಬದುಕಿನಲ್ಲಿ ಹೇಗಿರಬೇಕು ಅನ್ನೋದ್ರ ಜೊತೆಗೆ ಒಂದು ಮಾತನ್ನ ಹೇಳ್ತಾರೆ. ಚಿಕ್ಕು ಹಣ್ಣು ನೋಡಿರಲ್ಲ, ಆ ಚಿಕ್ಕು ಹಣ್ಣದ ನಡುವೆ ಒಂದು ಎರಡು ಮೂರು ಬೀಜ ಇರ್ತಾವ. ಆ ಬೀಜಗಳೆಲ್ಲ ನಡುವು ಅದಾವ, ಹೊರಗೆ ದಾಂಡಿಗೆ ಅದಾವು ಹೇಳ್ರಿ? ಬೀಜ ಮ್ಯಾಗ ಹತ್ಯಾವನ್ರಿ? ಎಲ್ಲಿದಾವು? ಚಿಕ್ಕು ಹಣ್ಣದ ಮಧ್ಯದಲ್ಲಿ ನಟ್ ನಡುವಂತಿರ ಹಳ್ಳ್ಯಾಗ ಚಿಕ್ಕು ಹಣ್ಣದ ಒಳಗ ಒಂದು ಮೂರು ಬೀಜ ಅದಾವ. ಅಕಸ್ಮಾತ್ ಆಗಿ ಹಣ್ಣು ನೀವು ಹರ್ಕೊಂಡು ಹಣ್ಣಾದ ಹಣ್ಣು ತಗೊಂಡು ಹಿಂಗೆ ಬಿಚ್ಚಿದಾಗ ಅದ್ರ ಒಳಗಿರುವಂತ ಬೀಜ ತೆಗಿಲಿಕ್ಕೆ ಬಹಳ ಕಷ್ಟ ಆಗೋದಿಲ್ಲ. ಹಿಂಗ ಹಣ್ಣು ಬಿಚ್ಚಿ ಅಳಗಾಡಿಸರ ಸಾಕು, ಬಳ ಬಳ ಅಂತ ಬೀಜ ಬೀಳ್ತಾವ. ಮತ್ತ ಅವು ಬೀಜ ಹೆಂಗದಾವ ಹೇಳ್ರಿ? ಬೀಜ ಹೆಂಗದಾವ? ಹೆಂಗದಾವ? ಅದಕ್ಕೇನ್ರಿ ಹತ್ಯದನ್ರಿ? ಚಿಕ್ಕು ಹಣ್ಣಿಂದ ಏನ್ರೆ ಸ್ವಲ್ಪ ಹತ್ಯದನ ಅದಕ್ಕ? ಮತ್ತ ದಂಡಿಗೆ ಅದಾವ, ನಡುವದಾವ? ನಡುವದಾವ. ಚಿಕ್ಕು ಹಣ್ಣದ ಮಧ್ಯದಲ್ಲೇ ಇದ್ದಾವ ಮೂರು ಎರಡು ಮೂರು ಬೀಜಗಳು. ಹಣ್ಣದ ಮಧ್ಯದಲ್ಲಿದ್ರು ಕೂಡ ಸ್ವಚ್ಛ ತೊಳೆದಂಗದಾವ. ಅವತ್ರ ಮೈಗೆ ಬೀಜಕ್ಕೆ ಮೈಗೆ ಏನು ಹಚ್ಕೊಂಡಿಲ್ಲ, ಸ್ವಚ್ಛ ತೊಳೆದಂಗದಾವ. ಹಂಗ ಹೊಲ ಇರಬೇಕು, ಮಕ್ಕಳ ಮರಿ ಇರಬೇಕು, ಊರ್ ಕಾರ್ಬಾರ್ ಇರಬೇಕು, ಮೊಮ್ಮಕ್ಳು ಮಕ್ಳು ಇರಬೇಕು, ಕೋಟ್ಗಟ್ಲೆ ಆಸ್ತಿ ಇರಬೇಕು, ಸುತ್ತಮುತ್ತ ಸಂಸಾರ ಇರಬೇಕು, ಚಿಕ್ಕು ಹಣ್ಣಂಗ ತೊಳೆದಂಗ ಸ್ವಚ್ಛ ಮನಸ್ಸಿರ್ಬೇಕು. ಹಂಗ ಸಂಸಾರ ಮಾಡ್ಬೇಕು ಮನುಷ್ಯ.
ಚಿಕ್ಕು ಹಣ್ಣು ನಡುವ ಬೀಜ ಇದ್ರು ಕೂಡ ಅವು ಏನೋ ಸ್ವಚ್ಛ ಮೈಗೆ ಹಚ್ಕೊಳ್ಳಾರ್ದಂಗ ಅದಾವಲ್ಲ. ಹಂಗ ಸಂಸಾರ ಮಧ್ಯದಲ್ಲೇ ನೀನಿರು, ಸುತ್ತಮುತ್ತ ಸಂಸಾರ ಇರ್ಲಿ, ಅದರ ಸ್ವಚ್ಛ ಮನಸ್ಸಿರ್ಲಿ, ಮನುಷ್ಯನೊಳಗೆ ನಿತ್ಯ ಭಗವಂತನ ನಾಮಸ್ಮರಣೆ ಇರ್ಲಿ. ಸಂಸಾರದಾಗ ಹೆಂಗಿರ್ಬೇಕು? ಚಿಕ್ಕು ಹಣ್ಣು ಬೀಜಿನಂಗ. ಇನ್ನು ಭಕ್ತಿ ಮಾರ್ಗದಾಗ ಹೆಂಗಿರ್ಬೇಕು? ಪರಮಾರ್ಥ ಭಕ್ತಿ ಮಾರ್ಗದಾಗ ಹೆಂಗಿರ್ಬೇಕು? ಮಾವಿನಕಾಯಿ ಇದೆ ಏನಂತಾರ, ಮಾವಿನಕಾಯಿ ಗೊಪ್ಪ ಏನಂತಾರ ನಮ್ಮ ಉತ್ತರ ಕರ್ನಾಟಕ, ಮಾವಿನಕಾಯಿ ಬೀಜ ಗೊಟ್ಟ. ಸ್ವಾಮೀಜಿ ಸಂಸಾರದ ಹಂಗ ಚಿಕ್ಕು ಬೀಜ ಹಂಗ ನಡುವು ಇದ್ರು ಹಚ್ಕೋಬ್ಯಾಡ್ರ ಅಂತ ಹೇಳ್ರಿ, ನಮ್ಗೆ ಚಲೋ ಅನಿಸ್ತು. ಭಕ್ತಿ ಮಾರ್ಗದಾಗ ನೀವಿದ್ದಾಗ ಮಾವಿನ ಗೊಟ್ಟ ಅಂತ ಹೇಳ್ತೀರ ಅಥವಾ ಮಾವಿನ ಗೊಪ್ಪದಂಗಿರ್ಬೇಕಂತ ಹೇಳ್ತಿರಲ್ಲ, ಹೆಂಗ್ ಸ್ವಾಮೀಜಿ?
ಏ ತಂಗಿ.
ಇದು ನಡುವ ಐತಿ, ಒಟ್ಟ ಹಚ್ಕೊಂಡಿಲ್ಲ. ಅದ ಮಾವಿನಕಾಯಿ ಬೀಜ ಐತ್ಲ, ಎಷ್ಟು ಚೀಪ್ರು ಸಹಿತ ಒಟ್ಟ ಅದು ಬಿಡಂಗಿಲ್ಲ. ಹೇಳ್ರಿ ನೋಡ್ರಿ, ನನ್ಗೊಂದು ಮಾತು ಹೇಳ್ರವ, ಮಾವಿನಕಾಯಿ ಗೊಟ್ಟ ಐತ್ಲೆ, ಚೀಪಿ ಚೀಪಿ ಒಟ್ಟು ಇಷ್ಟು ಉಳಿಲಾರ್ದ ಪೂರ್ಣ ಸ್ವಚ್ಛ ಮಾಡಿದವ್ರು ಯಾರೇ ಅದ್ರೇನು ಕೈ ಮ್ಯಾಗ ಮಾಡ್ರಿ. ಹೇಳ ಗೊತ್ತತ್ರಿ? ಎಷ್ಟು ಚೀಪ್ ಎಲ್ಲ ರಸ ತಗೊಂಡ್ರು ಸಹಿತ ಎಲ್ರೆ ಒಂದಿಷ್ಟು ಮೂಲಿಗೆ ಹತ್ತಿರದತೀವೇನ ಪೂರ್ಣ ಮುಗ್ಸಕ್ ಆಗಂಗಿಲ್ಲ. ಹಂಗ ನಾವು ಹಂಗ ನಾವು ವರ್ಷದಾಗ ಒಮ್ಮೆ ಸತ್ಸಂಗ ಮಾಡ್ಲಿ, ವಾರದ ಒಮ್ಮೆ ಪ್ರವಚನಕ್ಕೆ ಹೋಗ್ಲಿ, ಆರು ತಿಂಗಳಿಗೆ ಒಮ್ಮೆಗೆ ಗುರುಗಳ ಕಡೆ ಹೋದ್ರು ಸಹಿತ ಎಷ್ಟೇ ನಾವು ಸಂಸಾರದಲ್ಲಿದ್ರು ಸಹಿತ ಮಾವಿನ ಗೊಪ್ಪ ಐತಿಲ್ಲ, ಅದ್ರಲ್ಲಿರ್ತಕ್ಕಂಥ ಸಿಹಿ ರಸವನ್ನು ಎಲ್ಲ ಸ್ವಚ್ಛ ಮಾಡಕ್ ಬರಂಗಿಲ್ಲ. ಎಲ್ಲರ ಒಂದಿಟ್ಟು ಹತ್ಕೊಂಡಿರ್ತೈತಿಲ್ಲ. ಎಷ್ಟು ಸಂಸಾರದಾಗಿದ್ರು ಸಹಿತ ಆ ಭಗವಂತನ ಭಕ್ತಿ ಅನ್ನೋದು ಒಳಗೆ ಹತ್ತಿ ಇರ್ಬೇಕು ವಿನ ಒಟ್ಟ ಮುಗಿಬಾರ್ದು. ಗೊತ್ತಾಯ್ತಲ್ಲ? ಚಿಕ್ಕು ಬೀಜ ನಡುವೈತಿ, ಒಟ್ಟ ಹಚ್ಕೊಂಡಿಲ್ಲ. ಮಾವಿನ ಬೀಜ ಎಟ್ಟು ಸಿಪ್ಪಿರ ಸಹಿತ ಒಟ್ಟ ಮುಗುದಿಲ್ಲ. ಹಂಗ ಭಕ್ತಿ ಒಟ್ಟ ಮುಗುದಿರಬಾರದು. ಸಂಸಾರ ಒಟ್ಟ ಇದ್ದೂ ಸಹಿತ ಹಚ್ಕೊಳ್ಳ ಅಂದಂಗಿರ್ಬೇಕು. ಇದನ್ನು ಬಿಟ್ಟಿರಬಾರದು, ಅದರ ಹಿಡಿದು ಹಿಡಿದಿರಬಾರದು. ಈ ರೀತಿಯ ಸಂಸಾರ ಮಾಡ್ಬೇಕಂತ. ನಾವೆಲ್ಲ ಮನೆ ಮಾರಗಳನ್ನು ಬಿಟ್ಟಾಗ ನಾವು ದೇವರನ್ನ ಕಾಣಲಿಕ್ಕೆ ಸಾಧ್ಯ ಅಂತ ಹಾಗೇನಿಲ್ಲ. ಎಷ್ಟೋ ಜನ ಈ ಬದುಕಿನಲ್ಲಿದ್ದು ಹೋಗಿದ್ದಾರೆ. ಅದರ ಜಗತ್ತಿನಲ್ಲಿ ಎಲ್ಲದರ ಜೊತೆಗೆ ಇರಬೇಕು. ಈ ಮೋಹ ಮಾಯೆಯನ್ನ ಸ್ವಲ್ಪ ತಿಳ್ಕೊಂಡು, ಮೋಹ ಮಾಯೆಯನ್ನು ಸ್ವಲ್ಪ ತ್ಯಾಗ ಮಾಡಿ ಭಗವಂತನ ಕಡೆ ನಮ್ಮ ಮನಸ್ಸು ಹರಿತಾ ಇರಬೇಕು. ಭಕ್ತಿ ಅಂದ್ರೆ ಏನ್ರಿ ಸ್ವಾಮೀಜಿ? ಭಕ್ತಿ ಅಂದ್ರೆ ನಮ್ಮ ಹೃದಯದಲ್ಲಿರುವಂಥ ಶುದ್ಧವಾದಂಥ ಮನುಷ್ಯನಲ್ಲಿರುವಂಥ ಪ್ರೀತಿ.